Friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತಿನ ಬ್ಲಾಗ್ ಬಂದು ನಮ್ಮ ಅಕ್ಕಂದು ಮದುವೆದು ಬ್ಲಾಗ್ ಆಗಿರುತ್ತೆ. ಹಾಗೆಯೇ ಯಾವ ರೀತಿ ಇತ್ತು ನಮ್ಮ ಅಕ್ಕನ ಮದುವೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ಹಾಗೆ ನೋಡ್ಕೊಂಡು ಬನ್ನಿ. ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗಿನ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಈಗ ಸ್ಟಾರ್ಟಿಂಗು ನೈಟ್ ರಿಸೆಪ್ಷನ್ ಇತ್ತು, ಹಾಗೆ ಅದು ಕ್ಲಿಪ್ಪಿಂಗ್ಸ್ನ ತಗೊಂಡಿಲ್ಲ. ಹಾಗೆ ನೋಡ್ತಾ ಇರ್ಬೋದು, ಇದು ಸ್ಟಾರ್ಟಿಂಗು ಹುಡುಗನಿಗೆ ಬಿನ್ನನ್ನು ಬಿಡಿಸ್ತಾ ಇರೋದು. ನಮ್ಮ ಕಡೆ ಹುಡುಗನೂ ಸುಧಾ ನಮ್ಮ ಅತ್ತೆ ಮಗನೇ ಆಗಬೇಕು, ಸೋದರತ್ತೆ ಮಗನೇ. ನಮ್ಮಪ್ಪ ಇದ್ದಾರಲ್ಲ, ಅವ್ರ ಚಿಕ್ಕಪ್ಪನ ಮಗಳು ಮಗ. ಹಾಗೆಯೇ ಎರಡೂ ಕಡೆಯಿಂದನೂ ನಾವು ಮದುವೆಗೆ ಹೋಗಬೇಕಾಗಿತ್ತು. ಹಾಗೆ ಅಕ್ಕ ಅಂದರೆ ನಮ್ಮಪ್ಪ ಇದ್ದಾರಲ್ಲ, ಅವ್ರ ಅಣ್ಣನ ಮಗಳು. ನಮ್ಮ ಅಪ್ಪನ ಜೊತೆ ಏಳು ಜನ ಅಣ್ಣ ತಮ್ಮಂದಿರು. ಹಾಗೆಯೇ ನಾವು ಕೂಡು ಕುಟುಂಬ ಅಂತ ಹೇಳ್ಬೋದು. ಹಾಗೆ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಹಾಗೆ ಇದು ಮೊದಲನೇ ಶಾಸ್ತ್ರ. ಅದಾದ ನಂತರ ಹುಡ್ಗನ ಕರ್ಕೊಂಡೋಗಿ ಹುಡ್ಗನ್ಗೆ ಪಾದ ಪೂಜೆ ಮಾಡಿಕೊಂಡು ಕರ್ಕೊಂಡು ಬರ್ತಿದ್ದಾರೆ. ಇವರು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ. ಮಾಮೂಲಿ ನಾವು ಏನು ವಧು ದಕ್ಷಿಣೆ ಅಂತ ಕೊಡ್ತೀವಿ, ಅದೆಲ್ಲನೂ ಅವ್ರಿಗೆ ಹಾಕಿ ಕೈಗೆ ಮತ್ತು ಕುತ್ತಿಗೆ ಚೈನು ಎರಡನ್ನೂ ಹಾಕಿ, ಆಮೇಲೆ ಹುಡುಗನ್ನ ಕಾಲು ತೊಳೆದು ಚೌಟ್ರಿ ಒಳಗಡೆ ಕರ್ಕೊಬರೋ ಥರ ನಮ್ಮ ಕಡೆ ಇರೋಂಥ ಪದ್ಧತಿ, ಪಾದ ಪೂಜೆ ಮಾಡಿ ಕರ್ಕೊಂಡು ಬರೋದು. ಅದಕ್ಕೆ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಮಾಡಿದ್ರು. ಹಾಗೆ ಪಾದ ಪೂಜೆ ಮಾಡಿಬಿಟ್ಟು ಅಲ್ಲೇ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದಿತ್ತಲ್ಲ, ಹಾಗಾಗಿ ಇರುತ್ತಲ್ಲ ಶಾಸ್ತ್ರ ಸಂಪ್ರದಾಯ ಏನೇನು ಮಾಡಬೇಕು ಅನ್ನೋದು, ಹಾಗೆ ಎಲ್ಲ ರೀತಿ ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ಮಾಡ್ತಿದ್ದಾರೆ. ಅದು ಮುಗಿಸಿದ ನಂತರ ಅಲ್ಲೇ ಇರೋರು ನನಗೆ ಹುಡುಗನಿಗೆ ಆರತಿ ಮಾಡಬೇಕು ಅಂತ ಹೇಳಿದ್ರು. ನಾನು ಮತ್ತು ನನ್ನ ತಂಗಿ ಹೋಗಿ ಆರತಿ ಮಾಡೋಗಿ ಅಂತ ಹೇಳಿದ್ರು ಅಂದ್ಬಿಟ್ಟು ನಾನು ಮತ್ತು ನನ್ನ ತಂಗಿ ಹೋದ್ವಿ. ಅದು ಕ್ಲಿಪ್ಪಿಂಗ್ಸ್ ಯಾರೂ ವೀಡಿಯೋ ಮಾಡ್ಕೊಂಡಿಲ್ಲ, ಹಾಗಾಗಿ ಇದನ್ನು ವೀಡಿಯೋನ ನಾನು ನಮ್ಮ ಚಿಕ್ಕಪ್ಪನ ಕೈಲಿ ಫೋನ್ ಕೊಟ್ಟು ವೀಡಿಯೋ ಮಾಡಿಸಿದೆ. ಹಾಗಾಗಿ ನಮ್ಮ ಚಿಕ್ಕಪ್ಪ ಮಾಡಿಕೊಟ್ಟಿದ್ರು, ಅವರು ಮಧು ಚಿಕ್ಕಪ್ಪ ಅಂತ ಹೇಳಿ ಅವ್ರು ಮಾಡಿಕೊಟ್ಟಿದ್ರು.
ವಿಡಿಯೋನ. ಹಾಗಾಗಿ ಇದಿಷ್ಟು ಸುಧಾ ಕ್ಲಿಪ್ಪಿಂಗ್ ಸಿಕ್ಕಿದೆ. ಇಲ್ಲಾಂದರೆ ಯಾವುದೂ ಕ್ಲಿಪ್ಪಿಂಗ್ಸ್ಗಳೇ ಸಿಗ್ತಿರಲಿಲ್ಲ. ಅಲ್ಲಿಂದ ಬಂದಮೇಲೆ ಹುಡುಗಿನ ಸೋದ್ರ ಮಾವ ಕರ್ಕೊಂಡು ಬರಬೇಕು ನಮ್ಮ ಕಡೆ. ಸೋದ್ರ ಮಾವ ಕರ್ಕೊಂಡು ಕರ್ಕೊಂಡು ಬಂದು ದಾರಿಗೆ ನಿಲ್ಲಿಸ್ಬೇಕು. ಹಾಗೆಯೇ ಎಮೋಷ್ನಲ್ ಆದ್ವಿ. ಅಂದರೆ ನಂಗೆ ಈಗಲೂ ವಾಯ್ಸ್ ಓವರ್ ಕೊಡಬೇಕಾದ್ರೂ ಸುಧಾ ತುಂಬ ನೋವಾಗುತ್ತೆ. ಅಂದರೆ ಎಂಥವ್ರಿಗೂ ಸುಧಾ ಆ ಟೈಮ್ ಅಂದರೆ ನಾವು ಮದುವೆಗೆ ಹೊರ್ಟೋಗ್ತೀವಿ ಅನ್ನೋದು ಇರುತ್ತೆ ಅಲ್ವಾ. ಹಾಗೆಯೇ ಮಾವನ ಹೆಂಡ್ತಿ ಇದ್ರಲ್ಲ, ಆದರೆ ಅತ್ತೆ ಇದ್ರಲ್ಲ, ಅವರು ಎಕ್ಸ್ಪೈರ್ ಆಗಿದ್ದರು. ಹಾಗಾಗಿ ಅವರೂ ತುಂಬ ನೆನ್ಕೊಂಡು ಎಲ್ಲ ಫೀಲ್ ಮಾಡಿದ್ರು. ಹಾಗಾಗಿ ತುಂಬಾ ನೋವು ಸುಧಾ ಆಗಿತ್ತು. ಹಾಗೆಯೇ ಈಗ ದಾರಿಗೆ ನಿಲ್ಲಿಸ್ತಾ ಇದ್ದಾರೆ ಹುಡುಗ ಹುಡುಗಿನ. ಹುಡ್ಗನ ಕರ್ಕೊಂಡು ಬಂದು ಅದೇ ಆರತಿ ಮಾಡಿ ಕರ್ಕೊಂಡು ಬಂದ್ರಲ್ಲ, ಹಾಗಾಗಿ ಹುಡ್ಗನ ಕರ್ಕೊಂಡು ಡೈರೆಕ್ಟ್ ಕರ್ಕೊಂಡು ಬಂದು ಈಗ ನಿಲ್ಲಿಸ್ತಾ ಇದ್ದಾರೆ ಹುಡುಗ ಹುಡುಗಿನ. ಹಾಗೆ ಈಗ ನಮ್ಮ ಕಡೆ ಇದೇ ರೀತಿಯೇ ಮದುವೆ ಆಗೋದು. ಅಂದರೆ ಈ ರೀತಿ ಶಾಸ್ತ್ರ ಸಂಪ್ರದಾಯ ಎಲ್ಲ ನಮ್ಮ ಕಡೆ ಈ ರೀತಿ ಇರುತ್ತೆ. ಅಂದರೆ ನಾನು ನೋಡಿದ ಮಟ್ಟಿಗೆ ಈಗ ನಮ್ಮ ಅಕ್ಕನ ಮದುವೆ ಹಿಂದಿನ ದಿನ ನಮ್ಮ ಕೋ ಸಿಸ್ಟರ್ ತಂಗಿದು ಮದುವೆ ಇತ್ತು. ಆ ಮದುವೆಯಲ್ಲಿ ನಮ್ಮ ಥರ ಏನೂ ಇರಲಿಲ್ಲ. ಇದಕ್ಕೆ ನಮ್ಮ ಕಡೆಯೇ ಬೇರೆ ಥರ ಇರುತ್ತೆ, ಆ ಕಡೆಯೇ ಬೇರೆ ಥರ ಇರುತ್ತೆ. ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸು, ಆ ಕಡೆಯೇ ಬೇರೆ ಈ ಕಡೆಯೇ ಬೇರೆ ಆ ಥರ ಇರುತ್ತೆ. ಆದರೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎರಡು ಮದುವೆಲೂ ಕೂಡ. ಆ ಬ್ಲಾಗ್ನೂ ಹಾಕ್ತೀನಿ, ಅದು ಸ್ವಲ್ಪ ಲೇಟಾಗುತ್ತೆ. ಅದೇ ರೀತಿ ಈಗ ನೋಡ್ತಾ ಇರ್ಬೋದು, ಅವರು ಸಾಮಾನು ಮಾಲೆನ ಬದಲಾಯಿಸ್ಕೋತಾ ಇದ್ದಾರೆ. ನಾವು ಸುಮ್ಮನೆ ನಿಂತ್ಕೊಳ್ದೇ ಎಲ್ಲರೂ ಕೂಡ ನಮ್ಮ ಫ್ಯಾಮಿಲಿಯವರೆಲ್ಲ ಮೇಲ್ಗಡೆನೇ ನಿಂತಿದ್ವಿ. ಅದೇ ಧಾರೆ ಆಗ ಹಾಲು ಬಿಡೋಕೆ ಹೋಗ್ತಾರಲ್ಲ, ಅಲ್ಲೇ ಸುಧಾ ನಿಂತಿದ್ವಿ. ಆಗ ಎಲ್ಲರೂ ರೇಗಿಸ್ಕೊಂಡು, ಅಂದರೆ ನಾವೆಲ್ಲ ಫಸ್ಟಿಂದನೂ ನಾವು ಈಗ ಅವರು ಭಾವ, ಮೊದಲಿಂದನೂ ನಾವು ಅಣ್ಣ ಅಂತಲೇ ಮಾತಾಡಿಸಿ ಬೆಳೆದಿರೋ ಅಭ್ಯಾಸ. ಹಾಗಾಗಿ ಅವ್ರನ್ನ ಸುಮ್ಮನೆ ರೇಗಿಸ್ಕೊಂಡು ಪಾಪ ಭಾವ ಭಾವ ಅಂತೇಳಿ ತುಂಬ ರೇಗಿಸ್ಕೊಂಡು ಅವ್ರಿಗೆ ಇದು ಮಾಡ್ತಿದ್ವಿ. ಏನಂದರೆ ತುಂಬಾ ಎಂಜಾಯ್ ಮಾಡಿದ್ವಿ ಸಿಕ್ಕಾಪಟ್ಟೆ. ನಾವು ಯಾರ ಮದುವೆಲೂ ಈ ಥರ ಎಂಜಾಯ್ ಮಾಡೋಕ್ಕೆ ಆಗಿರಲಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆ ಫೋಟೋಗ್ರಫರ್ಸ್ ಆಗಿರ್ಬೋದು, ಈ ಎಲ್ಲರೂ ಸುಧಾ ತುಂಬ ಕ್ಲೋಸಿವ್ನೆಸ್ ಆಗಿ ಫೋಟೋ ತೆಗಿಯೋದಾಗಿರ್ಬೋದು ಎಲ್ಲ ಚೆನ್ನಾಗಿತ್ತು ಅಲ್ಲಿ. ಹಾಗೆ ಈಗ ಫಸ್ಟು ಅದೇ ಹೆಣ್ಣವ್ರ ಅಪ್ಪ ಅಮ್ಮ ಮತ್ತು ಆಮೇಲೆ ಗಂಡವ್ರ ಅಪ್ಪ ಅಮ್ಮ ಒಂದು ಐದು ಜನ ಮುತ್ತೈದೆಯವರು ಹಾಲು ಹಾಕಬೇಕು ಅಂತ ಹೇಳ್ತಾರೆ ತಾಳಿ ಕಟ್ಟೋಕ್ಕೂ ಮುಂಚೆ. ಅದೇ ರೀತಿ ನಮ್ಮ ಮನೆಯಲ್ಲಿ ಫಸ್ಟು ಹುಡುಗಿ ಅಪ್ಪ ಅಮ್ಮ ಬಂದು ಹಾಲು ಬಿಡ್ತಾಯಿದ್ದಾರೆ. ಅವರು ಐನೋರಿಗೆ ಹೇಳ್ಕೊಡ್ತಾರೆ ಈ ರೀತಿ ಹೇಳಬೇಕು ಅಂತ. ಅವ್ರು ಹೇಳ್ಕೊಟ್ಟಾದ್ಮೇಲೆ ಹುಡುಗಿ ಅಪ್ಪ ಅಮ್ಮ ಬಂದು ಹಾಲು ಬಿಡ್ತಾರೆ.
ಎಂಥ ಹೆಣ್ಮಕ್ಳಿಗಾದ್ರೂ ಇದೊಂದು ಕ್ಷಣ ನೋವಾಗಂಥ ಇದು. ಒಂದು ಕಡೆ ನಾವು ಅಪ್ಪನ ಮನೆ ಬಿಟ್ಟು ಹೋಗ್ತಾಯಿದ್ದೀವಿ ಅಂತ ದುಃಖ ಪಡಬೇಕು, ಒಂದು ಕಡೆ ನಾವು ಗಂಡನ ಮನೆಗೆ ಹೋಗ್ತಾಯಿದ್ದೀನಿ ಅಂತ ಖುಷಿ ಪಡಬೇಕು, ಎರಡೂ ಗೊತ್ತಾಗ್ತಿರೋದಿಲ್ಲ. ಅಂದರೆ ಆದರೂ ಏನೂ ಮಾಡೋಕ್ಕಾಗಲ್ಲ, ಹೆಣ್ಣಾಗಿ ಹುಟ್ಮೇಲೆ ನಾವು ಗಂಡ ಮನೆಗೆ ಹೋಗಲೇಬೇಕು ಅನ್ನೋದಿರುತ್ತೆ ಅಲ್ವಾ. ಇವರು ನಮ್ಮ ಅತ್ತೆ ಮಾವ, ಅಂದರೆ ಹುಡುಗವ್ರ ಅಪ್ಪ ಅಮ್ಮ. ಈಗ ನೆಕ್ಸ್ಟು ಹಾಲು ಬಿಡ್ತಾ ಇರೋದು. ನಾನು ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ನ ತಗೊಂಡಿರೋದು, ಯಾಕೆಂದರೆ ನಮ್ಮ ಅಪ್ಪನ ಜೊತೆ ಏಳು ಜನ ಇದ್ದಾರಲ್ಲ ಅಣ್ಣ ತಮ್ಮಂದಿರು, ಅವ್ರು ಅಷ್ಟು ಜನನ <laughs> ವೀಡಿಯೋ ಮಾಡಿದ್ದೀನಿ ಹಾಲು ಹಾಕ್ಬೇಕಾದ್ರೆ. ಅಂದರೆ ಅವ್ರು ಅಷ್ಟು ಜನ ಮಾತ್ರ ತಾಳಿ ಕಟ್ಟೋಕ್ಕೂ ಮುಂಚೆ ಬಂದು ಹಾಲು ಹಾಕಿದ್ದು, ಹಾಗಾಗಿ ಅವ್ರು ಅಷ್ಟು ಜನನ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಮಾಮೂಲಿ ಹೊರಗಡೆ ಏನೇನು ನಡೆಯುತ್ತೆ ಅದನ್ನ ಕ್ಲಿಪ್ಸಿಂಗ್ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಯಾವುದನ್ನೂ ವೀಡಿಯೋಸ್ನ ಮಾಡ್ಕೊಂಡಿಲ್ಲ, ಸ್ವಲ್ಪನೇ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡೆ. ಅಂದರೆ ಈಗ ಬೇರೆಯವ್ರು ಯಾರು ವೀಡಿಯೋಸ್ ಮಾಡಿಕೊಡ್ತಿದ್ರೆ ನಾವು ಏನಾರ ಮಾಡ್ಬೋದು, ಈಗ ನಾನೇ ಅಲ್ಲಿ ಓಡಾಡ್ತಾ ವೀಡಿಯೋಸ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಇದಾಗುತ್ತೆ ಅಲ್ವ, ಹಾಗಾಗಿ ಮಾಡಿಲ್ಲ. ನನ್ನ ತಂಗಿ ಬಂದು ನಮ್ಮ ಅಕ್ಕ ಸ್ವೆಟ್ ಆಗ್ತಿದ್ದಾಳೆ ಅಂತ ಇದು ಮಾಡ್ತಿದ್ದಾಳೆ, ಅವಳಿಗೆ ಸ್ವೆಟ್ ಆಗಿದ್ಲು ಅಂತ ಫುಲ್ಲು. ಇವರು ನಮ್ಮ ಎರಡನೇ ಅತ್ತೆ, ಅಂದರೆ ಹುಡುಗ ಅವರ ಚಿಕ್ಕಮ್ಮ ಚಿಕ್ಕಪ್ಪ. ಇವರು ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಐದನೇ ದೊಡ್ಡಪ್ಪ ಮತ್ತು ದೊಡ್ಡಮ್ಮ. ಏನು ಗೊತ್ತಾ, ನಾವು ಈ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದಕ್ಕೆ ನಾವಂತೂ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಅಂದರೆ ಆ ಬಾಂಡಿಂಗ್ನೆಸ್ ಇದೆಯಲ್ಲ, ಏಳು ಜನನೂ ನಾವು ಬೇರೆಯವರಲ್ಲ, ನಾವೇ ಎಲ್ಲ ಒಂದೇ ಒಂದೇ ಸಮಾನರು ಅಂತ ಫೀಲ್ ಮಾಡ್ತೀವಿ. ನಮ್ಮ ಫ್ಯಾಮಿಲೀಲಿ ಎಲ್ಲ ಚಿಕ್ಕಪ್ಪ ದೊಡ್ಡಪ್ಪಂದಿರು ಯಾರ ಮಧ್ಯದಲ್ಲೂ ಒಂದು ವೈಮನಸ್ಸಿಲ್ಲ, ಪ್ರೀತಿ ವಿಶ್ವಾಸ ಎಲ್ಲ ತುಂಬ ಚೆನ್ನಾಗಿದೆ. ಈಗ ಅವ್ರ ಮಕ್ಕಳು ಬೇರೆ ನಮ್ಮ ಮಕ್ಕಳು ಬೇರೆ ಅನ್ನೋದಿಲ್ಲ, ಏಳು ಜನ ಮಕ್ಕಳೂ ಒಂದೇ ಸಮದಲ್ಲಿ ನನ್ನ ಮಕ್ಕಳು ಅಂತಲೇ ಭಾವಿಸಿ ಅವರು ಪ್ರೀತಿ ಮಾಡೋದಾಗಿರ್ಬೋದು, ಒಂದು ಕಾರ್ಯ ಅಂದರೆ ಓಡಾಡೋದಾಗಿರ್ಬೋದು, ತುಂಬಾ ಇಷ್ಟ ನನಗಂತೂ. ಯಾರ ಮನಸ್ಸಲ್ಲಿ ಏನಿರುತ್ತೋ ಗೊತ್ತಿಲ್ಲ, ಬಟ್ ನಾನು ತಿಳ್ಕೊಂಡಿರೋದು ಅದಷ್ಟೇ. ನಮ್ಮ ಫ್ಯಾಮಿಲೀಲಿ ಎಲ್ಲ ಒಗ್ಗಟ್ಟಿಂದ ಇರ್ತಾರೆ ಅಂತಲೇ ಅಂದ್ಕೊಂಡಿರೋದು ನಾನಂತೂ. ತುಂಬಾ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪಂದಿರಂತೂ ತುಂಬಾ ಎಲ್ಪ್ ಮಾಡ್ತಾರೆ. ಈ ಥರದ ವಿಷಯಗಳ ಬಂತು ಅಂದರೆ ಒಂದು ದುಃಖ ಆಗಿರ್ಬೋದು, ಒಂದು ಖುಷಿಯಾಗಿರ್ಬೋದು, ಎಲ್ಲದರಲ್ಲೂ ಭಾಗಿಯಾಗ್ತಾರೆ. ಅದೊಂದು ದೊಡ್ಡ ಖುಷಿ ಇಂಥ ಫ್ಯಾಮಿಲಿ ಸಿಕ್ಕಿದ್ದು ಅಂತ. ನೋಡ್ತಾ ಇರ್ಬೋದು ಈಗ ನಮ್ಮ ಅಣ್ಣ ಮತ್ತು ನಮ್ಮ ಆಂಟಿ ಮತ್ತು ನಮ್ಮ ಅತ್ತಿರೆಲ್ಲ ಹಾಯ್ ಮಾಡ್ತಾಯಿದ್ರು. ಹಾಗೆಯೇ ಈಗ ತಾಳಿ ಕಟ್ಸೋಕ್ಕೆ ಅಂತ ಇದು ಮಾಡ್ತಿದ್ದಾರೆ. ನಮಗೆ ಏನಪ್ಪ ಅಂದರೆ ಇಂಥ ಫ್ಯಾಮಿಲಿಲಿ ಹುಟ್ಟಿದ್ದು ನಾವು ತುಂಬ ಲಕ್ಕಿ ಅಂತ ಫೀಲ್ ಮಾಡ್ತೀನಿ ನಾನು ಯಾವಾಗ್ಲೂ. ಒಂಥರ ಎಲ್ಲ ಬಾಂಡಿಂಗಲ್ಲಿ ತುಂಬಾ ಚೆನ್ನಾಗಿದ್ದೀವಿ ಅಲ್ವಾ, ಹಾಗಾಗಿ ನನಗೆ ತುಂಬಾ ಖುಷಿ.
ಈಗ ಇವರು ಸೀನಪ್ಪ ಹೇಳ್ಕೊಡ್ತಾ ಇದ್ದಾರೆ ಹುಡುಗನಿಗೆ ಯಾವ ರೀತಿ ಹೇಳ್ಬೇಕು ಅಂತ ಹೇಳಿ. ಇವರು ಸೀನಪ್ಪ ಅಂತ. ನಾನು ಬುದ್ಧಿ ಕಂಡ ಮಟ್ಟಕ್ಕೆ ನಮ್ಮ ಮನೆಗಳಲ್ಲಿ ಏನೇ ಕಾರ್ಯ ಆಗಲಿ, ಒಂದು ದುಃಖದ ವಿಚಾರಗಳಾಗಲಿ, ಪ್ರತಿಯೊಂದಕ್ಕೂ ಇವರನ್ನೇ ಬರೋದು ನಮ್ಮ ಮನೆಗಳಿಗೆ. ಹಾಗೆಯೇ ಇವರು ಬನ್ನಂಗಾಡಿನೇ ಕೂಡ. ಏನು ಒಂದು ಶಾಸ್ತ್ರ ಹೇಳೋದಾಗಿರ್ಬೋದು, ಮಕ್ಕಳು ನಾಮಕರಣಕ್ಕೆ ಡೇಟ್ ಕೊಡೋದಾಗಿರ್ಬೋದು, ಏನೇ ಆಗಿರ್ಬೋದು, ಪ್ರತಿಯೊಂದು ಒಳ್ಳೆಯ ಕಾರ್ಯ ಮಾಡಬೇಕಾದ್ರೂ ಸುಧಾ ನಾವು ಇವ್ರ ಹತ್ರನೇ ಹೋಗಿ ಡೇಟ್ ಹಾಕ್ಸ್ಕೊಬರೋದು, ಸೀನಪ್ಪ ಅವ್ರ ಹತ್ರನೇ ಎಲ್ಲ ಎಲ್ಲ ಫಂಕ್ಷನ್ಗಳಿಗೂ. ನೋಡ್ತಾ ಇರ್ಬೋದು. ಈಗ ನಾವು ಮದುವೆ ಅಂದರೆ ಹುಡುಗ ಹುಡ್ಗ ಹುಡುಗನಿಗೆ ತುಂಬ ರೇಗಿಸಿದ್ವಿ. ಹುಡುಗನ ಕಡೆಯವರು ಫ್ರೆಂಡ್ಸ್ಗಳು ಬಂದಿರ್ತಾರಲ್ಲ, ಅವರು ಕೂಡ ತುಂಬಾ ರೇಗಿಸ್ತಿದ್ರು, ಕೈ ಶೇಕ್ ಆಗುತ್ತೆ, ಕೈ ಶೇಕ್ ಆಗುತ್ತೆ ಅಂತ ತುಂಬಾ ಶೇಕ್ ಮಾಡ್ತಿದ್ರು. ನಮ್ಮ ಭಾವ ಹಾಗೆ ನಮ್ಮ ನಂದಿ ಅಣ್ಣ, ಅಣ್ಣ ಅಣ್ಣ ಅಂದು ಅಭ್ಯಾಸ ನಮಗೆ. ಮುಂದೆ ಬರ್ತಾ ಬರ್ತಾ ಅಣ್ಣ ಅನ್ನೋದು ಬಿಟ್ಟು ಭಾವ ಅಂತ ರೂಢಿಸ್ಕೊಳ್ಳೋಣ. ಹಾಗೆಯೇ ನೋಡ್ತಾ ಇರ್ಬೋದು, ಈಗ ತಾಳಿ ಕಟ್ಟಾಯಿತು, ಹುಡುಗ ಹುಡುಗಿ ಮದುವೆ ಮುಗಿಸಿದ್ವಿ. ಹಾಗೆ ರಿಸೆಪ್ಷನ್ ಇತ್ತು, ಫೋಟೋ ಸೆಕ್ಷನ್ ಇತ್ತು, ಫೋಟೋ ತೆಗೆಸ್ಕೊಳ್ಳೋರೆಲ್ಲ ಫೋಟೋ ತೆಗೆಸ್ಕೊಳ್ಳೋದಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು ಈ ಮದುವೆಲಿ ನಾವಂತೂ. ಏನಪ್ಪ ಅಂದರೆ ನಾವು ಏಳು ಜನ ಅಣ್ಣ ತಮ್ಮಂದಿರ ಮಕ್ಳುಗಳು ಸುರ ಸೇರಿ ನಾವು ಒಂದು ಹನ್ನೆರಡು ಹದಿಮೂರು ಮಕ್ಕಳಿದ್ದೀವಿ, ಹದಿಮೂರು ಜನ ಮಕ್ಕಳಿದ್ದೀವಿ. ನಾವೆಲ್ಲ ಒಂದೇ ಒಗ್ಗಟ್ಟಲ್ಲಿದ್ದೀವಿ. ಯಾರು ಸುಧಾ ಅಯ್ಯೋ ಅವ್ರು ಹಂಗೆ ಇವ್ರು ಹಿಂಗೆ ಅವೆಲ್ಲ ಇಲ್ಲ ನಮಗೆ ನೆಗೆಟಿವಿಟಿ. ನಾವು ಪಾಸಿಟಿವ್ ಆಗೇ ಇದ್ದೀವಿ. ನಾವು ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲರೂ ಸಂತೋಷವಾಗಿರಬೇಕು. ಹಾಗಾಗಿ ನಮ್ಮ ಬಾಂಡಿಂಗ್ನೆಸ್ ತುಂಬಾ ಚೆನ್ನಾಗಿದೆ. ನಮಗೆ ಲಾಸ್ಟಲ್ಲಿ ಈ ವಿಡಿಯೋದಲ್ಲಿ ಬೇಕಾದರೆ ಫೋಟೋಸ್ಗಳ್ನ ಆ್ಯಡ್ ಮಾಡ್ತೀನಿ ನೋಡಿ, ನಮ್ಮ ಫ್ಯಾಮಿಲಿನ, ನಮ್ಮ ಫ್ಯಾಮಿಲಿ ಫೋಟೋಸ್ಗಳ್ನ ಎಲ್ಲನೂ ಕೂಡ ಪ್ರತಿಯೊಂದು ಫೋಟೋಸ್ಗಳ್ನು ಆ್ಯಡ್ ಮಾಡ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ಈಗ ಕಂಕಣ ಕಟ್ಟಿಸ್ತಾ ಇದ್ದಾರೆ ಕೈಗೆ ಸೀನಪ್ಪ ಅವರು. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಬೆಳೆದು ಬಂದಿರುತ್ತೆ ಅಲ್ವಾ. ಈಗ ನಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರೆ, ಬೇರೆ ಸೈಡೆಲ್ಲ ಬೇರೆ ಥರ ಮಾಡ್ತಾರೆ. ಒಂಥರ ನಮಗೆ ನೋಡೋರಿಗೆ ನಾವು ಈ ಥರ ನೋಡಿ ಬಂದಿರೋರು ಪದ್ಧತಿನ ಯಾವ ರೀತಿ ಮದುವೆ ಕಾರ್ಯ ಅಂದರೆ ಈ ರೀತಿಯೇ ಇರುತ್ತೆ ಅಂತ. ಆ ಕಡೆ ಸೈಡೆಲ್ಲ ಆ ರೀತಿ ಇರುತ್ತೆ ನೋಡಿ. ನನ್ನ ತಮ್ಮ, ನನ್ನ ತಂಗಿ ಮತ್ತು ನಮ್ಮ ಅಣ್ಣ ಮೂರು ಜನ. ನಾವೆಲ್ಲ ಗಂಡಂದಿರ ಜೊತೆ ಬಂದು ಹೋಯ್ತೀವಿ ಅಂದ್ಬಿಟ್ಟು ಅವರಿಬ್ಬರನ್ನ ಅವರು ಅಣ್ಣಂದಿರನ್ನ ತಂಗಿ ಜೊತೆ ಕಳಿಸಿದ್ವಿ. ಆಮೇಲೆ ನಾನು ಬಂದು ಹಾಲು ಬಿಡ್ತಿದ್ದೀನಿ. ಹಾಗೆ ಸಣ್ಣ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಪಾಪ ನನ್ನ ತಂಗಿ ಕೈಲಿ ವೀಡಿಯೋ ಮಾಡೋದಕ್ಕೆ ಕೊಟ್ಬಿಡು, ದೀಕ್ಷನ್ ಕೈಯಲ್ಲಿ ವೀಡಿಯೋ ಮಾಡೋದಕ್ಕೆ ಕೊಟ್ಬಿಟ್ಟು ಬಂದು ಹಾಲು ಬಿಟ್ಟು ಬಂದ್ವಿ. ಹಾಗೆ ಎಲ್ಲರದು ಹಾಲು ಬಿಟ್ಟಾದಮೇಲೆ ಅದೇ ಗಗನ ತೋ ಇದು ನಕ್ಷತ್ರ ತೋರಿಸ್ತಾರಲ್ಲ, ಅರುಂಧತಿ ನಕ್ಷತ್ರ ತೋರಿಸ್ತಾರಲ್ಲ, ಅದಕ್ಕೆ ಅಂತ ಕರ್ಕೊಂಡು ಬಂದರು. ಹಾಗೆ ಪೂಜೆ ಮಾಡ್ತಾ ಏನಾರು ಹೇಳ್ಕೊಟ್ಟಂಗೆ ಹೇಳ್ತಾ ನಮ್ಮ ಭಾವ ಮತ್ತು ನಮ್ಮ ಅಕ್ಕ ಇದು ಮಾಡ್ತಿದ್ದಾರೆ, ಪೂಜೆ ಮಾಡ್ತಿದ್ದಾರೆ ಕಳಸಕ್ಕೆ.
ನಾವುಗಳಂತೂ ಅಲ್ಲೂ ಕೂಡ ಬಿಟ್ಟಿಲ್ಲ, ತುಂಬಾ ರೇಗಿಸ್ತಿದ್ವಿ, ಕಾಲೆಳಿತಿದ್ವಿ, ನಕ್ಷತ್ರ ಕಾಣಿಸ್ತಿದ್ಯಾ ನಕ್ಷತ್ರ ಕಾಣಿಸ್ತಿದ್ಯಾ ಅಂತ ನಮ್ಮ ಅಕ್ಕನಿಗೆ. ಹಾಗೆ ನಮ್ಮ ಭಾವನಿಗೆ ಸರಿಯಾಗಿ ತೋರಿಸ್ಬೇಕು ಅಂತೆಲ್ಲ ಹೇಳ್ಕೊಂಡು ರೇಗಿಸ್ತಿದ್ವಿ ನಾವು. ಹಾಗೆಯೇ ಫೋಟೋಗ್ರಾಫರ್ ಅಣ್ಣನೂ ತುಂಬ ಕ್ಲೋಸ್ ಆಗಿದ್ದರು, ಅವರು ಕೂಡ ಮಂಜೇಶ್ ಅಣ್ಣ ಅಂತೇಳಿ ನಮ್ಮೂರವರೇ. ಇದು ಆರ್ಕೆಸ್ಟ್ರಾ ನಮ್ಮ ಅಣ್ಣ ನೈಟು ಸುಧಾ ಮಾಡಿದ್ದ. ಇವನು ನಮ್ಮ ಹಿರಿ ದೊಡ್ಡಪ್ಪನ ಮಗ, ಆರ್ಕೆಸ್ಟ್ರಾ ನಡೆಸ್ತಾರೆ ಅವರು. ಹಾಗೆಯೇ ಅವರು ನೈಟು ಇತ್ತು, ನೈಟಿಂಗ್ ಯಾವುದು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಳಕ್ಕಾಗಿರಲಿಲ್ಲ. ಈಗ ಮಾರ್ನಿಂಗ್ಸ್ ಎಲ್ಲನೂ ತೊಗೊಂಡಿದ್ದೆ, ಹಾಗೆ ಫೋಟೋಸ್ಗಳ್ನ ಹ್ಯಾಂಡ್ ಮಾಡ್ತೀನಿ ನೋಡಿ. ನಾನು ಯಾವುದೇ ರೀತಿ ರಿಸೆಪ್ಷನ್ದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹಾಗೇನೆ ಫೋಟೋ ತೆಗೆಸ್ಕೊಂಡಿರೋದು ಮಾತ್ರ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you for watching.
ದಯವಿಟ್ಟು ಇನ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.